ಬೂದನೂರು ಗ್ರಾಮ ಪಂಚಾಯತಿ ಆಡಳಿತಾಧಿಕಾರಿಗೆ ಸ್ವಾಗತ ಕೋರಿದ ಗ್ರಾಮಸ್ಥರು. ಹಿಂದಿನ ಗ್ರಾಮ ಪಂಚಾಯತಿ ಆಡಳಿತದಿಂದ ಬೇಸತ್ತ ಗ್ರಾಮಸ್ಥರು, ಹೋರಾಟಗಾರರು ಕ್ರಮ. ಮಂಡ್ಯ ತಾಲೂಕು ಬೂದನೂರು ಗ್ರಾಮ ಪಂಚಾಯತಿಯ ತೋರಣ ಕಟ್ಟಿ, ರಂಗೋಲಿ ಬಿಡಿಸಿ ಆಡಳಿತಾಧಿಕಾರಿಗೆ ಸ್ವಾಗತ. ಆಡಳಿತ ಅಧಿಕಾರಿಯಾಗಿ ಶಿಶು ಅಭಿವೃದ್ಧಿ ಅಧಿಕಾರಿಯಾದ ಎಂ ಕೆ ಕುಮಾರಸ್ವಾಮಿಯವರು ಅಧಿಕಾರ ಸ್ವೀಕರಿಸಿದರು. ಇದೇ ವೇಳೆ ಆಡಳಿತ ಅಧಿಕಾರಿ ಕುಮಾರಸ್ವಾಮಿ, ತಾಲೂಕು ಯೋಜನಾ ಅಧಿಕಾರಿ ವೆಂಕಟೇಶ್, ಪಿಡಿಒ ಸ್ವಾಮಿ ಅವರಿಗೆ ಗ್ರಾಮಸ್ಥರಿಂದ ಅಭಿನಂದನೆ. ಇನ್ನೂ ಒಂದು ವರ್ಷ ಗ್ರಾಮ ಪಂಚಾಯತಿ ಆಡಳಿತವನ್ನು ನೇಮಿಸುವಂತೆ ಗ್ರಾಮಸ್ಥರ ಒತ್ತಾಯ. ಮಂಡ್ಯ ತಾಲೂಕು ಬೂದನೂರು ಗ್ರಾಮ ಪಂಚಾಯಿತಿ ನೇಮಕವಾಗಿರುವ ಆಡಳಿತಾಧಿಕಾರಿ, ಶಿಶು ಅಭಿವೃದ್ಧಿ ಅಧಿಕಾರಿ ಎಂ ಕೆ ಕುಮಾರಸ್ವಾಮಿ ಅವರನ್ನು ಗ್ರಾಮಸ್ಥರು ಸ್ವಾಗತಿಸಿ ಅಭಿನಂದಿಸಿದರು. ಹೋರಾಟಗಾರರು, ಜನಪ್ರತಿನಿಧಿಗಳು ಅಧಿಕಾರಕ್ಕೆ ಅಧಿಕಾರ ಆಡಳಿತ ಮೇಲು ಎಂದು ವಿಷಾದಿಸಿದರು. ಬೂದನೂರು ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ತೋರಣ ಕಟ್ಟಿ, ರಂಗೋಲಿ ಬಿಡಿಸಿ ಆಡಳಿತ ಸ್ವಾಗತ ಕೋರಿದ ಗ್ರಾಮಸ್ಥರು. ಸಿಹಿ ಹಂಚಿ ಹಾಗೂ ಪೇಟ, ಶಾರು ಹಾರು ಹೊದಿಸಿ ಸ್ವಾಗತಿಸಿದ ಸಂದರ್ಭ. ಓಕೆ.
ಎಲ್ಲರಿಗೂ ನಮಸ್ಕಾರ. ಆ, ನಾನು ಎಂ ಕೆ ಕುಮಾರಸ್ವಾಮಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ದುದ್ದ ಆದ ನಾನು ಈ ದಿನ ಬೂದನೂರು ಮಾನ್ಯ ಜಿಲ್ಲಾಧಿಕಾರಿಗಳ ಅಧಿಕೃತ ಸೂಚನೆಯಂತೆ ಬೂದನೂರು ಗ್ರಾಮ ಪಂಚಾಯಿತಿಯ ಆಡಳಿತಾಧಿಕಾರಿಯಾಗಿ ದಿನಾಂಕ ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಪೂರ್ವಾಹ್ನ ಅಧಿಕಾರ ವಹಿಸಿಕೊಂಡಿರ್ತೇನೆ. ನಾನು ಈ ಹಿಂದೆ ಇಲ್ಲಿ ಬೂದನೂರು ಪಂಚಾಯತಿಯಲ್ಲಿ ನೋಡಲ್ ಅಧಿಕಾರಿಯಾಗಿ ಹಾಗೂ ಚುನಾವಣಾ ಸೆಕ್ಟರ್ ಅಧಿಕಾರಿಯಾಗಿ ಎಲ್ಲ ರೀತಿಯಲ್ಲಿ ಕೆಲಸ ಮಾಡಿದ್ದೀನಿ. ಯಾವುದೇ ತೊಂದರೆ ಇಲ್ಲ ಇಲ್ಲಿ ನನಗೆ ತುಂಬಾ ಅನುಭವ ಇದೆ ಆ, ಬೂದ್ನೂರಲ್ಲಿ. ನನ್ನ ಅನಿಸಿಕೆ ಏನಂದ್ರೆ ಎಲ್ಲ ಸೇರಿ ಒಳ್ಳೆ ಆಡಳಿತ ಕೊಡೋಣ. ನನ್ನ ಎಷ್ಟು ದಿನ ಇರ್ತೀನಿ ಅಷ್ಟು ದಿನ ಎಲ್ಲರ ಸಹಕಾರದೊಂದಿಗೆ ಒಳ್ಳೆ ಶುದ್ಧವಾದ ಆಡಳಿತ ಮತ್ತೆ ಜನರ ಸಹಕಾರ ಆಡಳಿತ ಕೊಡೋಣ ಅಂತ ನನ್ನ ಅನಿಸಿಕೆ ಇದೆ. ನನಗೆ ಮೂವತ್ತೆರಡು ವರ್ಷ ಸೇವೆ ಆಗಿದೆ ಒಂದು ಇಲಾಖೆಯಲ್ಲಿ. ಅದರಿಂದ ಎಲ್ಲ ಸೇವೆಯನ್ನು ನಾನು ಈ ಪಂಚಾಯತಿಗೆ ಧಾರೆ ಎರೆದು ಒಳ್ಳೆ ಆಡಳಿತ ಆ, ನೀಡ್ತೀನಿ ಅಂತ ಒಂದು ಭರವಸೆ ಕೊಡ್ತೀನಿ ಎಲ್ಲರಿಗೂ. ಧನ್ಯವಾದಗಳು. Thank you.
ಈಗ ಬೇರೆ ಪಂಚಾಯತಿ ಅಧಿಕಾರಿಗಳಿಗೂ ಈಗ ನಿಮ್ಗೂ ವ್ಯತ್ಯಾಸ ಏನಂದ್ರೆ, ಈಗ ಬೂದನೂರು ಉತ್ಸವ ಸ್ಟಾರ್ಟ್ ಆಗ್ತಾ ಇದೆ.
ಹಾ.
ಅದೇ ನಿಮ್ಗೆ ಫಸ್ಟ್ ಟಾಸ್ಕ್ ಈಗ.
ಇಲ್ಲ, ಅದಕ್ಕೆ ಏನ್ ಬೇಕು ಸಹಕಾರ ಕೊಡ್ತೀನಿ, ಮತ್ತೆ ನನ್ನ ಕೈಲಾದ ಸಹಾಯ ಮಾಡ್ತೀನಿ. ಮತ್ತೆ ಎಲ್ಲರ ಸಹಕಾರದಿಂದ ಯಾವುದೇ ಕೆಲಸ ಆದ್ರೂ ಎಲ್ಲರ ಸಹಕಾರ ಮುಖ್ಯ. ಪತ್ರಕರ್ತರಾಗ್ಲಿ, ಜನಗಳದಾಗ್ಲಿ, ಮೆಂಬರ್ ಆಗ್ಲಿ, ಅದನ್ನ ಯಶಸ್ವಿಯಾಗಿ ಮಾನ್ಯ ಶಾಸಕರು, ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಎಲ್ಲರ ಸಹಕಾರ, ಎಲ್ಲರ ಒಂದು ಅನಿಸಿಕೆ ಪಡೆದುಕೊಂಡು ಮತ್ತೆ ಅವರ ಸಹಕಾರದಿಂದ ಬೂದನೂರು ಉತ್ಸವ ದಿನಾಂಕ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಂದು ಯಶಸ್ವಿಯಾಗಿ ಮಾಡೋದಕ್ಕೆ ನಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತೀನಿ ಸರ್.
ಓಕೆ.
ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಗ್ರಾಮ ಪಂಚಾಯತಿ ಸದಸ್ಯರ ಅಧಿಕಾರಾವಧಿ ಮುಗಿದಿರುವ ಸಂದರ್ಭದಲ್ಲಿ ಏನು ಆಡಳಿತಾಧಿಕಾರಿಗಳ ನೇಮಕ ಆಗಿದೆ, ಇದನ್ನ ನಾವು ಸ್ವಾಗತಿಸ್ತಾ ಇದ್ದೀವಿ. ಇದು ಏನ್ ವಿಶೇಷ ಅಂತ ಹೇಳಿದ್ರೆ, ಏನು ಈ ಐದು ವರ್ಷಗಳಲ್ಲಿ ನಮ್ಮನ್ನು ಆಳಿದಂತಹ ಗ್ರಾಮ ಪಂಚಾಯತಿ ಸದಸ್ಯರು ಜನಪರವಾದಂತಹ ಕಾಳಜಿಯನ್ನ ಇಟ್ಕೊಳ್ಳದೆ ಕೆಲಸ ಮಾಡಿ ಬಡವರ ಪರವೂ ಕೆಲಸ ಆಗಿಲ್ಲ. ಕೆಲವು ಅಕ್ರಮಗಳ ವಾಸನೆ ಕೂಡ ಈ ಗ್ರಾಮ ಪಂಚಾಯತಿಲಿ ಬಂತು. ಹಂಗಾಗಿ ನಾವು ಇವತ್ತು ಆಡಳಿತಾಧಿಕಾರಿಗಳ ಆಡಳಿತಾವಧಿಯನ್ನ ಕ- ಸರ್ಕಾರ ಕನಿಷ್ಠ ಒಂದು ವರ್ಷನಾದ್ರೂ ವಿಸ್ತರಿಸಲಿ ಅಂತ ಹೇಳಬೇಕಾದಂತ ಪರಿಸ್ಥಿತಿ ಬಂದಿರೋದಕ್ಕೆ ವಿಷಾದಿಸ್ತೇನೆ. ಕಾರಣ, ನಾನು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಕಳೆದ ಅವಧಿನಲ್ಲಿ ಕೆಲಸ ಮಾಡಿದ್ದೆ. ಈ ತರದಾದಂತಹ ಅವ್ಯವಸ್ಥೆಗಳು, ಜನರ ಒಂದು ಅನಿಸಿಕೆಗಳಿಗೆ ಬೆಲೆ ಕೊಡದಂತಹ ಆಡಳಿತ ಈ ಪಂಚಾಯತಿನಲ್ಲಿ ನಡೆದಿದೆ. ಹಾಗಾಗಿ ನಮ್ಗೆ ಇವತ್ತು ಓ, ಏನು ಈ ಆಡಳಿತಾಧಿಕಾರಿಗಳ ನೇಮಕ ಒಂಥರ ಖುಷಿ ತಂದಿದೆ. ಇದು ಇದು ದುರಂತನೇ ಸರಿ. ಮುಂದೊಂದು ದಿನ ಪಂಚಾಯತಿನಲ್ಲಿ ಏನು ಆ, ಇವು ಅಧಿಕಾರ ವಿಕೇಂದ್ರ ವಿಕೇಂದ್ರೀಕರಣದ ನಿಟ್ಟಿನಲ್ಲಿ ಸದಸ್ಯರ ಆಡಳಿತ ಬರಲಿ ಅನ್ನೋ ಆಶಯ ಇದೆ. ಆದರೆ ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ನಾವು ಇವತ್ತು ಅನಿವಾರ್ಯವಾಗಿ ಆಡಳಿತಾಧಿಕಾರಿಗಳ ಆಡಳಿತ ಇರಲಿ ಅಂತೇಳಿ ಆಡಳಿತಾಧಿಕಾರಿಗಳನ್ನ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸಿದ್ದೇವೆ.
ಇಲ್ಲಿವರೆಗೂ ಆಡಳಿತ ವಿಫಲವಾಗಿ ನಡ್ಸ್ಕೊಂಡು ಹೋಗ್ತಾ ಇರೋ ಸದಸ್ಯರುಗಳು ಇನ್ಮೇಲಾದರೂ ಈ ಒಳ್ಳೆಯ ಅಧಿಕಾರಿಗಳು ಬಂದು ಇದನ್ನು ಎಲ್ಲ ಸಮರ್ಪಕವಾಗಿ ಎಲ್ಲ ರೈತರಿಗೂ ಒಂದು ಒಳ್ಳೆಯ ರೀತಿಲಿ ಕೆಲಸ ನಡ್ಕೊಂಡು ಹೋಗ್ಬೇಕಂತ ನಾವು ಕೆಳಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ಬೆಸ್ಟ್ ಆಡಳಿತ ಅಧಿಕಾರಿ ನೋಡಿ ನೋಡಿ ನಮಗೂ ಸಾಕಾಗದೆ. ಆಯ್ಕೆ ಮಾಡಿದಾಗಲೇ ಮೊದಲನೇ ತಪ್ಪು ನಮ್ಮದು. ಆಯ್ಕೆ ಮಾಡೋದು ಸಮರ್ಪಕವಾಗಿ ಅವರು ನ್ಯಾಯ ಒದಗಿಸ್ಕೊಟ್ಟಿಲ್ಲ. ಅವರವರ ಸ್ವಂತ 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 ಏನೈತೆ ಅವ್ರು ಮಾತ್ರ ಮಾಡ್ಕೊಂಡು ಕೆಲವಷ್ಟೇ ಬೆರಳೆಣಿಕೆ ಅಷ್ಟು ಮಾತ್ರ ಈಗ ಉಪಯೋಗ ಮಾಡೋರೋ ಅಷ್ಟೇ ವಿನ ಪೂರ್ತಿ ಪ್ರಮಾಣ ಮೊತ್ತದಲ್ಲಿ ಎಲ್ಲ ಬಡ ಕುಟುಂಬದವ್ರಿಗೆ ಯಾರಿಗೂ ಪಂಚಾಯತ್ಲಿ ಒಳ್ಳೆಯ ಒಂದು ಅವ ದಾರಿ ಮಾಡಿಕೊಟ್ಟೇ ಇಲ್ಲ ಅವ್ರಿಗೆ. ಸುಲ್ದೆ ಅಲ್ದಿ ಅಲ್ದಿ ಸುಸ್ತಾಗ್ಬಿಟ್ಟಿದ್ದಾರೆ ಬಡವರು. ಆ ದೃಷ್ಟಿಯಿಂದ ನಾವು ಪಂಚಾಯತಿ ತಾಲೂಕು ಮಂಡ್ಯ ತಾಲೂಕು ರೈತ ಸಂಘ ಅಧ್ಯಕ್ಷರಾಗಿ ತಾಲೂಕು ಅಧ್ಯಕ್ಷರಾಗಿ ಬೂದನೂರು ಪುಟ್ಟಸ್ವಾಮಿಯವರು ಮನವಿ ಮಾಡ್ಕೋದಿಷ್ಟೇ, ಎಲ್ಲ ಪಂಚಾಯತಿ ವರ್ಗದವರ ಅಧಿಕಾರಿಗಳು ಒಂದು ಒಳ್ಳೆ ಆಡಳಿತ ಕೊಡ್ಬೇಕಂತ ಈ ಮೂಲಕ ಕೇಳ್ಕೊತೀವಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.